ಎಸ್, ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆದ ನಂತರ ರಾಜ್ಯದಲ್ಲಿ ಯಾರೂ ಸಹ ಹಸಿವಿನಿಂದ ನೀಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಯೋಜನೆ ಕೊಟ್ಟರು. ಅದರಲ್ಲಿ ಪ್ರಮುಖವಾಗಿ ಇಂದಿರಾ ಕ್ಯಾಂಟೀನು ಭಾಳಷ್ಟು ಯಶಸ್ವಿಯಾಗಿ ನಡೀತು. ಎರಡನೇ ಅವಧಿಗೆ ಮುಖ್ಯಮಂತ್ರಿಗಳಾದ ಸಂದರ್ಭ ಸಿದ್ದರಾಮಯ್ಯನವರು ಮತ್ತೆ ಇಂದಿರಾ ಕ್ಯಾಂಟೀನ್ಗಳು ದೊಡ್ಡ ಮಟ್ಟದಲ್ಲಿ ಆಗ್ತವ ಅನ್ನುವಂಥ ಚರ್ಚೆ ಶುರುವಾಗಿತ್ತು. ಒಂದಷ್ಟು ಇಂದಿರಾ ಕ್ಯಾಂಟೀನನ್ನು ಕೆಲವೊಂದು ಕಡೆ ಮುಚ್ಚುವ ಪ್ರಯತ್ನಗಳು ಆಗ್ತಿವೆ ಅನ್ನುವಂಥ ನಿಟ್ಟಿನಲ್ಲೂ ಸಹ ಕಾರ್ಯಗಳು ನಡೀತು, ಒಂದಷ್ಟು ಮಾತುಗಳು ನಡೀತಾ ಇದ್ದವು. ಆದರೆ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ನಂತರ ಮೈಸೂರಿಗೆ ಮೊನ್ನೆ ದಿನ ಬಂದಾಗ ಮತ್ತಷ್ಟು ಇಂದಿರಾ ಕ್ಯಾಂಟೀನ್ಗಳ ಓಪನ್ ಮಾಡ್ತೀವಿ ಅಂತ ನಿಟ್ಟಿನಲ್ಲೂ ಸಹ ಒಂದಷ್ಟು ಇಂದಿರಾ ಕ್ಯಾಂಟೀನ್ ಓಪನ್ ಅನ್ನ ಮಾಡಿ ಕಾಲೇಜು ವಿದ್ಯಾರ್ಥಿಗಳು ಇರ್ಬೋದು, ಬಡ ಬಗ್ಗರು ಇರ್ಬೋದು, ಕೂಲಿ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲವನ್ನು ಮಾಡುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಮುಂದಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಪಡವಾರಹಳ್ಳಿಯ ಮಹಾರಾಣೀಸ್ ಕಾಲೇಜ್ ಪಕ್ಕದಲ್ಲೇ ಒಂದು ಇಂದಿರಾ ಕ್ಯಾಂಟೀನ್ ಓಪನ್ ಅನ್ನ ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಸಹ ನೋಡ್ತಾ ಇದ್ದೀರಿ, ಈಗಾಗಲೇ ಇಂದಿರಾ ಕ್ಯಾಂಟೀನ್ ಅನ್ನ ಓಪನ್ ಆಗಿರೋ ದೃಶ್ಯಗಳು ಇದು. ಬಹಳ ಯಶಸ್ವಿಯಾಗಿ ಇಂದಿರಾ ಕ್ಯಾಂಟೀನ್ ಅನ್ನ ಉದ್ಘಾಟನೆ ಮಾಡಿರುವಂಥದ್ದು. ನಿನ್ನೆ GT ಈ ಭಾಗದ ಶಾಸಕರಾದಂತಹ ಹರೀಶ್ ಗೌಡ್ರು ಸಹ ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಬಹಳ ದೊಡ್ಡ ಮಟ್ಟದ ವ್ಯವಸ್ಥಿತವಾಗಿ, ಯಾಕೆಂದ್ರೆ ಪಕ್ಕದಲ್ಲೇ ಮಹಾರಾಣೀಸ್ ಕಾಲೇಜ್ ಇದೆ. ಮಹಾರಾಣೀಸ್ ಕಾಲೇಜಿಂದ ಬರುವಂತಹ ವಿದ್ಯಾರ್ಥಿಗಳು ಸಾಕಷ್ಟು ಹೊರ ತಾಲೂಕುಗಳಿಂದ, ಜಿಲ್ಲೆಗಳಿಂದ ಬರ್ತಾರೆ ಇಲ್ಲಿಗೆ. ಆ ನಿಟ್ಟಿನಲ್ಲೇ ಅವರು ಎಲ್ಲೋ ಒಂದ್ ಕಡೆ ಮುಂಜಾನೆ ಬರ್ತಾರೆ, ತಿಂಡಿಯನ್ನ ಮಾಡಿರೋದಿಲ್ಲ. ಒಂದು ಕಡೆ ಅವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬೆಳಗಿನ ಉಪಹಾರ 5 ರೂಪಾಯಿ ಇರ್ತದೆ, ಮತ್ತೆ ಮಧ್ಯಾಹ್ನದ ಊಟ 10 ರೂಪಾಯಿ ಇರ್ತದೆ, ಮತ್ತೆ ಸಂಜೆ ಊಟ ಸಹ 10 ರೂಪಾಯಿ ಇರ್ತದೆ. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಮಹಾರಾಣೀಸ್ ಕಾಲೇಜರಿಂದ ಅವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ಇಂದಿರಾ ಕ್ಯಾಂಟೀನ್ ಅಂತ ಇರುವಂಥದ್ದು. ಈಗಾಗಲೇ ವಿದ್ಯಾರ್ಥಿಗಳು ಸಹ ಮಧ್ಯಾಹ್ನದ ಊಟಕ್ಕೂ ಸಹ ಇಲ್ಲಿಗೆ ಬರ್ತಾ ಇದ್ದಾರೆ. ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರು ಈ ಒಂದು ಯೋಜನೆ ತಂದಾಗ ಜನರು ಸಾಕಷ್ಟು ಮೆಚ್ಕೊಂಡಿದ್ರು, ಕೂಲಿ ಕಾರ್ಮಿಕರು ಸಹ ಸಾಕಷ್ಟು ಮೆಚ್ಕೊಂಡಿದ್ರು. ಇಂಥ ಯೋಜನೆ ಬೇಕಿತ್ತು ರಾಜ್ಯಕ್ಕೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಸಹ ಸಾಕಷ್ಟು ಬಡತನದಿಂದ ಹೋದಂಥವ್ರು, ರೈತರ ಮಗ ಆಗಿರುವಂಥದ್ದು. ಅವರು ಸಹ ಒಂದು ಹೊತ್ತಿನ ಊಟಕ್ಕೂ ಸಹ ಸಾಕಷ್ಟು ಕಷ್ಟವನ್ನು ಪಡ್ತಿರಂತೆ. ಆ ನಿಟ್ಟಿನಲ್ಲಿ ಮೊದಲ ಬಾರಿ ಮುಖ್ಯಮಂತ್ರಿ ಆದ ನಂತರ ಈ ಒಂದು ಯೋಜನೆ ತಂದಿರು. ಎರಡನೇ ಬಾರಿಯೂ ಸಹ ಆ ಯೋಜನೆಗೆ ಮತ್ತಷ್ಟು ಪುಷ್ಟಿ ಕೊಡುವ ನಿಟ್ಟಿನಲ್ಲೂ ಸಹ ಈ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲೇ ಈಗಾಗಲೇ ವಿದ್ಯಾರ್ಥಿಗಳು ಸಹ ಬಂದು ಸೇವನೆ ಮಾಡಿ ಹೋಗ್ತಾ ಇರುವಂಥ ದೃಶ್ಯಗಳು ಸಹ ನಿಮಗೆ ತೋರಿಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಸಾಕಷ್ಟು ಸಿದ್ದರಾಮಯ್ಯನವ್ರ ಬಗ್ಗೆ ಸಾಕಷ್ಟು ಮೆಚ್ಚುಗೆ ಆಗ್ತಿದೆ. ಈ ಭಾಗದ ಕಾಂಗ್ರೆಸ್ ಮುಖಂಡರಾಗಿರುವಂತಹ ಮತ್ತೆ ಇಲ್ಲಿನ ಸ್ಥಳೀಯರಾಗಿರುವಂತಹ ಪಡುವಳ್ಳಿ ಕೃಷ್ಣ ಅವರು ಇದ್ರು, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ.
ಸರ್ ನಮಸ್ತೆ.
ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ನಿನ್ನೆ ಶಾಸಕರಾದಂಥ ಹರೀಶ್ ಗೌಡ್ರು ಬಂದು ಇಂದಿರಾ ಕ್ಯಾಂಟೀನನ್ನು ಓಪನ್ ಮಾಡಿದ್ದಾರೆ. ನಿಮ್ಮ ಭಾಗಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಇದು?
ಸರ್, ನಮ್ಮ ಭಾಗಕ್ಕೆ ಅನ್ನೋದಕ್ಕಿಂತ ಇಲ್ಲಿ ಸರ್ ಮಹಾರಾಣೀಸ್ ಕಾಲೇಜು ಪಕ್ಕದಲ್ಲಿರೋದ್ರಿಂದ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಸರ್ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ಏನಂದರೆ ಸರ್ ಆಲ್ಮೋಸ್ಟ್ ಅಲ್ಲಿರೋದು ಮಾಧ್ಯಮ ವರ್ಗದವರು ಹಾಗೂ ಬಡ ಕುಟುಂಬದಿಂದ ಬಂದಿರ್ತಾರೆ. ಮತ್ತು ಸರ್ ಬೆಳಗ್ಗೆ 7-8 ಗಂಟೆಗೆ ಬರ್ತಾರೆ, ಪಾಪ ತಿಂಡಿ ಮಾಡಿರ್ತಾರಲ್ಲ. ಈ ಜಾಗದಲ್ಲಿ ಮಾಡಿರೋದು ಸರ್ ತುಂಬ ಉಪಯೋಗ ಆಗುತ್ತೆ ಸರ್. ಏಕೆಂದರೆ ಇದು ಬೇರೆ ಜನಗಳಿಗಿಂತ ಈ ಸ್ಟೂಡೆಂಟ್ಗಳಿಗೆ ತುಂಬ ಅನುಕೂಲಕರ. ನಮ್ಮ ಶಾಸಕರು ಹರೀಶ್ ಗೌಡರು ಉತ್ತಮವಾದ ಜಾಗ ಗುರುತು ಮಾಡಿದ್ದಾರೆ ಸರ್. ಇದು ಮಾಡಿದ್ದು ತುಂಬ ಉಪಯೋಗಕಾರಿ ಕೆಲಸ ಸರ್ ಇದು.
ಏನಕ್ಕೆ ಅಂದರೆ ಕೆಲವೊಂದು ಕಡೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಸಹ ಈ ಒಂದು ಆಲೋಚನೆಯನ್ನು ಇಟ್ಕೊಂಡು ಸಾಮಾನ್ಯ ಜನರಿಗೆ ಹಸಿವನ್ನ ನೀಗಿಸುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ರು. ಆ ನಿಟ್ಟಿನಲ್ಲೇ ಸಿದ್ದರಾಮಯ್ಯನವರು ಒಂದು ಕಡೆ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ಬಿಟ್ಟು ಹೋಗ್ತಾರೆ, ಇನ್ನೂ ಸಹ ದೊಡ್ಡ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂದಿರಾ ಕ್ಯಾಂಟೀನ್ ತೆರೆಯುವಂತ ನಿಮ್ಮ ಶಾಸಕರು ಸಹ ಅದೇ ರೀತಿ ನಡ್ಕೊಳ್ತಿದ್ದಾರೆ. ಎಲ್ಲೊಂದು ಕಡೆ ಅವರು ಸಹ ಜನಪರ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ ನಿಮಗೆ?
ಖಂಡಿತ ಮಾಡ್ತಿದ್ದಾರೆ ಸರ್.
ಸರ್, ನಮ್ಮ ಶಾಸಕರು ಅಷ್ಟೇ, ಅವರೂ ಬಡವರು ಬಗ್ಗೆ ಆಗಿರ್ಬೋದು, ಯಾವುದೇ ಆಗಲಿ ಸರ್, ಕಷ್ಟ ಸುಖಕ್ಕೆ ಸ್ಪಂದಿಸ್ತಿದ್ದಾರೆ. ಇದು ಮಾಡಿದ್ದು ನಮಗೂ ತುಂಬ ಖುಷಿ ಆಯಿತು ಸರ್. ಅಂದರೆ ಇಲ್ಲಿ ಏನಂದರೆ ಸರ್, ಬಡ ಬಗ್ಗರಿಗೆ ಈ ಥರದವ್ರಿಗೆ ತುಂಬ ಅನುಕೂಲ ಆಯಿತು ಸರ್. ಈಗ ಒಂದು 5 ರೂಪಾಯಿ 10 ರೂಪಾಯಿಗೆ ಒಂದು ಕಾಫಿನೇ ಬರೋದಿಲ್ಲ, ಅಂಥದ್ರಲ್ಲಿ ಊಟ ಕೊಡ್ತಾರೆ ಅಂತ ಹೇಳಿದಾಗ ಈಗ ಓದೋ ಮಕ್ಳುಗಳಿಗಾಗಿರ್ಬೋದು, ಅವರು ಬಸ್ಸಲ್ಲಿ ಬರೋ ದೂರದಿಂದ ಬಂದಿರ್ತಾರೆ, ಅಂಥವ್ರಿಗೆಲ್ಲ ಸರ್ ತುಂಬ ಅನುಕೂಲ ಆಯಿತು. ಮತ್ತು ಈಗ ಒಂದು ಕೆಲಸ ಗಾರೆ ಕೆಲಸ ಹೋಗೋರು, ಈ ಥರದ ಬಡ ಕಾರ್ಮಿಕರು ಇರ್ತಾರೆ, ಅಂಥವ್ರಿಗೆಲ್ಲ ಒಂದು ಒಳ್ಳೆ ಅನುಕೂಲ ಆಯಿತು ಸರ್ ಇಲ್ಲಿ.
ಯಾಕೆಂದರೆ ಸಾಕಷ್ಟು ಊರುಗಳಿಂದಲೇ ಮುಂಜಾನೆ ಬರಬೇಕಾಗುತ್ತೆ. ಇದು ಮಹಾರಾಣೀಸ್ ಕಾಲೇಜು ದೊಡ್ಡ ಮಟ್ಟದಲ್ಲಿ ತಾಲೂಕುಗಳಿಂದ ಜಿಲ್ಲೆಗಳಿಂದ ಬರ್ತಿರ್ತಾರೆ, ಮುಂಜಾನೆ ಹಾಸ್ಟೆಲಿಂದ ಬರ್ತಿರ್ತಾರೆ. ಕೆಲವು ಟೈಮಲ್ಲಿ ತಿಂಡಿ ವ್ಯವಸ್ಥೆ ಇರಲ್ಲ, ಮಾರ್ನಿಂಗ್ಗೆ ಬಂದ್ಬಿಡ್ತಾರೆ, 7 ಗಂಟೆಗೆ ಬಸ್ ಹತ್ಕೊಂಡಿರ್ತಾರೆ. ಅವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗ್ತಿದೆ ಅಂತ.
ಸರ್, ಖಂಡಿತ ಆಗ್ತಾ ಇದೆ. ಈಗ 5 ರೂಪಾಯಿಗೆ ತಿಂಡಿ ಕೊಡ್ತಾ ಇದ್ದಾರೆ, ಮಧ್ಯಾಹ್ನ ಊಟ 10 ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ಅದು ಅನುಕೂಲನೇ ಅಲ್ವಾ ಸರ್ ಅದು? ಈಗ ಸರ್ ಪಾಪ ಶಾಲಾ ಹೆಣ್ಮಕ್ಳುಗಳು ಹಳ್ಳಿಯಿಂದ ಬರ್ತಾರೆ, ಆ ಟೈಮ್ಗೆ ಆಗಿ ಬಸ್, ಈಗ ಬಸ್ ಹೊರ್ಟೋಗುತ್ತೆ, ಲೇಟ್ ಆಯಿತು ಅನ್ನೋ ಇದರಲ್ಲಿ ಬಾಕ್ಸ್ಗೆ ಹಾಕೋತಾ ತರ್ತಾರೋ ಇಲ್ವೋ, ಪಾಪ ಕೆಲವರು ತರ್ತಾರೆ, ಕೆಲವು ಹತ್ರ ಇರೋರ್ಗೇನು ಇದಾಗೋದಿಲ್ಲ. ದೂರದಿಂದ ಬರೋಂಥವ್ರಿಗೆ ಇದು ಸರ್ ತುಂಬ ಒಳ್ಳೇದಾಗುತ್ತೆ ಸರ್.
ಎಲ್ಲೊಂದು ಕಡೆ ಸಿದ್ದರಾಮಯ್ಯನವರು ಎರಡನೇ ಅವಧಿಯಲ್ಲಿ ಆ ಮುಂದುವರಿಸ್ತಾರೋ ಇಲ್ವೋ ಅಂತ ಒಂದಷ್ಟು ಗೊಂದಲ ಇತ್ತು. ಇಂದಿರಾ ಕ್ಯಾಂಟೀನನ್ನು ಸಾಕಷ್ಟು ಬಿಜೆಪಿ ಟೀಕೆನ ಮಾಡ್ತಿದ್ರು, ಬರೀ ಇಂದಿರಾ ಕ್ಯಾಂಟೀನ್ ಅಂತಿರೋ ತೆರೀತಾರೋ ಇಲ್ವೋ ಅಂತಷ್ಟು ಮುಚ್ಚೋಗ್ತಿದ್ರು ಅಂತ ಹೇಳ್ತಿದ್ರು. ಮತ್ತೆ ಶುರುವಾಗಿದೆ. ಎಲ್ಲೊಂದು ಕಡೆ ದೊಡ್ಡ ಮಟ್ಟದ ಸಂದೇಶ ಹೋಗ್ತಿದೆ ರಾಜ್ಯಕ್ಕೆ ಅಂತಲ್ವಾ?
ಸರ್ ಖಂಡಿತ ಸರ್, ಇದು ಇಂಥದ್ದು ಮಾಡಿದ್ರೆ ಒಳ್ಳೇದೇ ಅಲ್ವಾ ಸರ್ ರಾಜ್ಯಕ್ಕೆ? ಸರ್ ಮೇನಾಗಿ ಬೇಕಾಗಿರೋದು ಜನದ ಹಸಿವು ನೀಗಿಸ್ಬೇಕು, ಅದು ಮಾಡಿದ್ರೆ ಒಳ್ಳೇದೇ ಅಲ್ವಾ ಸರ್? ಅವ್ರಿಗೆ ಅದು ಮಾಡ್ತು ಅಂದರೆ ಒಳ್ಳೆ ಹೆಸರೇ ಅವ್ರಿಗೆ.
ನಿಮ್ಮ ಶಾಸಕರು ಅದೇ ರೀತಿ ನಡ್ಕೋತಾ ಇದ್ದಾರೆ, ಎಲ್ಲ ಒಳ್ಳೆ ಕೆಲಸಗಳು ಮಾಡ್ಕೊಂಡು.
ಸರ್ ಖಂಡಿತ ನಡ್ಕೋತಾ ಇದ್ದಾರೆ ಸರ್. ನಮ್ಮ ಶಾಸಕರು 2 ವರ್ಷ ಪೂರೈಸೋದಕ್ಕೆ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್. ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಇನ್ನೂ ಇದೇ ರೀತಿ 10ರಿಂದ 15 ವರ್ಷ ಅವ್ರಿಗೆ ಇದೇ ರೀತಿ ಕೆಲಸ ಮಾಡೋ ಶಕ್ತಿ ಕೊಡಲಿ ಅಂತೇಳಿ ಅವ್ರಿಗೆ ಆಶಿಸ್ತೀನಿ sir.
Okay sir, thank you sir.
Thank you.
ಒಟ್ಟಾರೆಯಾಗಿ ಈ ಭಾಗದಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ತೆರೆದಿರುವಂಥದ್ದು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಈ ಭಾಗದಲ್ಲಿ ಬರುವಂಥ ಕೂಲಿ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲ ಆಗ್ತಿದೆ. ಒಂದು ಕಡೆ ಈ ಭಾಗದ ಶಾಸಕರಾದ ಹರೀಶ್ ಗೌಡ್ರವರು ಒಂದು ಉತ್ತಮವಾದ ಜಾಗವನ್ನು ಗುರುತು ಮಾಡಿ ಜನರ ಭಾವನೆಯ ಹಸಿವನ್ನ ನೀಗಿಸುವ ಕೆಲಸವನ್ನ ಮಾಡ್ತೀನಿ ಅಂತ ನಿಟ್ಟಿನಲ್ಲಿ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಧನುಷ್ ಜೊತೆ ಬೀರೇಗೌಡ, NANNURA NEWS, Mysuru.